ಹಾಯ್, ಹಲೋ, ನಮಸ್ಕಾರ ವೀಕ್ಷಕರೇ. ನಾನು ನಿಮ್ಮ ಮನೆಯ ಹುಡುಗ ಸಿದ್ದು ಸಿದ್ಧಾರ್ಥ್. ಇವತ್ತಿನ ವ್ಯಕ್ತಿ ಪರಿಚಯ ಕಾರ್ಯಕ್ರಮಕ್ಕೆ ಸ್ವಾಗತ, ಸುಸ್ವಾಗತ. ಇವತ್ತಿನ ವ್ಯಕ್ತಿ ಪರಿಚಯ ಕಾರ್ಯಕ್ರಮದಲ್ಲಿ ನಾವು ಒಬ್ಬ ವಿಶೇಷ ವ್ಯಕ್ತಿಯ ಬಗ್ಗೆ ತಿಳ್ಕೊಳ್ಳೋಣ. ನಿಜಕ್ಕೂ ಇದು ಶತಮಾನದ ಅಚ್ಚರಿ. ಒಬ್ಬ ವ್ಯಕ್ತಿ ಅವನು ಶಾರೀರಿಕವಾಗಿ ನಮ್ಮ ಕಣ್ಣಿಂದ ಮರೆಯಾಗಿ ಎರಡು ದಶಕಗಳು ಕಳೆದರೂ ಆ ವ್ಯಕ್ತಿ ಜೀವಂತ ವ್ಯಕ್ತಿಗಳಿಂದ ಜನಪ್ರಿಯನಾಗಿರುವುದು, ನಿತ್ಯ ನಾಯಕನಾಗಿ ವಿಜೃಂಭಿಸುವುದು, ಅಭಿಮಾನಿಗಳ ನರನಾಡಿಗಳಲ್ಲಿ ಅನುರಣಿಸುವುದು, ಆಟೋ, ಆಟೋ ಸ್ಟ್ಯಾಂಡ್, ಬ್ಯಾನರ್, ಸ್ಮಾರಕಗಳಲ್ಲಿ ನಿತ್ಯ ನೂತನವಾಗುವುದು ಅದ್ಭುತವೆನಿಸುವುದಿಲ್ಲವೇ? ಅಚ್ಚರಿ ಮೂಡಿಸದೆ, ನಿಜಕ್ಕೂ ಮೈ ಜುಮ್ ಅನಿಸದೆ. ಇಂಥ ನಾ ಭೂತೋ ನಾ ಭವಿಷ್ಯತಿ ಉದ್ಗಾರಕ್ಕೆ ಪಕ್ಕಾದ ಏಕೈಕ ಚೇತನ ಅಮರ ವ್ಯಕ್ತಿ ನಮ್ಮ ನಿಮ್ಮ ಎಲ್ಲರ ಪ್ರೀತಿಯ ಶಂಕರ್ನಾಗ್ ಅವರು. ಶಂಕರ್ನಾಗ್ ಅವರು ಕನ್ನಡ ಚಿತ್ರರಂಗದ ಹಾಗೂ ರಂಗಭೂಮಿಯ ಪ್ರಮುಖ ನಾಯಕ ನಟ ಮತ್ತು ನಿರ್ದೇಶಕರು. ಶಂಕರ್ನಾಗ್ ಅವರು ಹುಟ್ಟಿದ್ದು ಸಾವಿರದ ಒಂಬೈನೂರ ಐವತ್ನಾಲ್ಕು ನವೆಂಬರ್ ಒಂಬತ್ತರಂದು ಉತ್ತರ ಕನ್ನಡ ಜಿಲ್ಲೆಯ ಹೊನ್ನಾವರ ಸಮೀಪ ಮಲ್ಲಾಪುರ ಎಂಬಲ್ಲಿ. ಇವರ ತಂದೆ ಸದಾನಂದ ನಾಗರಕಟ್ಟೆ, ಅಕ್ಕ ಶ್ಯಾಮಲಾ, ಅಣ್ಣ ಅನಂತ್ನಾಗು. ಶಂಕರ್ನಾಗ್ ಅವರು ಓದಿದ್ದು ಮುಂಬೈ ವಿಶ್ವವಿದ್ಯಾನಿಲಯದಲ್ಲಿ ವಾಣಿಜ್ಯ ಪದವಿ. ಶಂಕರ್ನಾಗ್ ಅವರು ಬ್ಯಾಂಕಿನಲ್ಲಿ ಕೆಲಸ ಮಾಡುತ್ತಾ ಮರಾಠಿ ನಾಟಕಗಳ ಮೂಲಕ ತಮ್ಮ ವೃತ್ತಿ ಜೀವನವನ್ನು ಆರಂಭಿಸಿದರು. ಬಹುಮುಖ ಪ್ರತಿಭೆಯ ಶಂಕರ್ನಾಗ್ ಅವರು ಸಾಹಸ ಸಮಾಧಿಯ ಮಹಾ ಸಂಪುಟನಂತಲೇ ಕರಿಬಹುದು ವೀಕ್ಷಕರೇ. ಸಕ್ರಿಯವಾಣಿ ಚಿತ್ರರಂಗದ ಸಂಪರ್ಕ ಕೇವಲ ಹನ್ನೆರಡು ವರ್ಷಗಳು, ಮಾಡಿದ್ದು ತೊಂಬತ್ತಕ್ಕೂ ಹೆಚ್ಚು ಚಿತ್ರಗಳು. ನಿರ್ದೇಶನದ ಆಲಿಂಗನಕ್ಕೆಂದೇ ಬಣ್ಣದ ಬಾಳಿಗೆ ಮುಖ ಮಾಡಿದ ಶಂಕರ್ನಾಗ್ ಅವರು ಆಕ್ಸಿಡೆಂಟ್, ಹೊಸ ತೀರ್ಪು, ಜನ್ಮಜನ್ಮದ ಅನುಬಂಧ, ಆಕ್ಸಿಡೆಂಟ್ ನಿರ್ದೇಶನದ ಆಲಿಂಗನಕ್ಕೆಂದೇ ಬಣ್ಣದ ಬಾಳಿಗೆ ಮುಖ ಮಾಡಿದ ಶಂಕರ್ನಾಗ್ ಅವರು ಆಕ್ಸಿಡೆಂಟ್, ಹೊಸ ತೀರ್ಪು, ಜನ್ಮ ಜನ್ಮದ ಅನುಬಂಧ, ನೋಡಿ ಸ್ವಾಮಿ ನಾವಿರೋದು ಹೀಗೆ ಮತ್ತು ಡಾಕ್ಟರ್ ರಾಜ್ಕುಮಾರ್ ಅಭಿನಯದ ಒಂದು ಮುತ್ತಿನ ಕಥೆಯನ್ನು ಸಹ ಶಂಕರ್ನಾಗ್ ಅವರು ನಿರ್ದೇಶನ ಮಾಡಿದರು. ಹಾಗೂ ದೂರದರ್ಶನಕ್ಕಾಗಿ ನಿರ್ದೇಶನ ಮಾಡಿದ ಅತ್ಯಂತ ಜನಪ್ರಿಯ ಧಾರಾವಾಹಿ Malgudi days. R K Narayan ಅವರ ಕಾದಂಬರಿ ಆಧಾರಿತ ಈ ಧಾರಾವಾಹಿ ವಿಶ್ವದಾದ್ಯಂತ ಸಂಚಲನವುಂಟು ಮಾಡಿತ್ತು ವೀಕ್ಷಕರೇ. ಅಷ್ಟೆಲ್ಲ ವೀಕ್ಷಕರೇ, ಸಂಕೇತ್ ಎಲೆಕ್ಟ್ರಾನಿಕ್ಸ್ ಸ್ಟುಡಿಯೋದ ಕಷ್ಟ ನಷ್ಟಗಳ ಮಧ್ಯೆ ಬದುಕುತ್ತಿದ್ದ ಶಂಕರ್ನಾಗ್ ಅವರಿಗೆ ಆರ್ಥಿಕವಾಗಿ ಮತ್ತು ಮಾನಸಿಕವಾಗಿ ಶಕ್ತಿ ತುಂಬಿದ ಧಾರಾವಾಹಿ ಕೂಡ ಹೌದು ವೀಕ್ಷಕರೇ. ಈ ಧಾರಾವಾಹಿ ಎಷ್ಟು ಜನಪ್ರಿಯತೆ ಗಳಿಸಿತ್ತು ಅಂದರೆ, ಈ ಧಾರಾವಾಹಿಯಲ್ಲಿ ಪಾತ್ರ ಮಾಡಿದ ಮಾಸ್ಟರ್ ಮಂಜುನಾಥ್ ದಿನ ಬೆಳಗಾದ್ರೊಳಗೆ ಸ್ಟಾರ್ ಆಗಿಬಿಟ್ಟ. ಅನಂತ್ ಮತ್ತು ಮುಂತಾದ ಕಲಾವಿದ ಕಲಾವಿದರಿಗೂ ಈ ಧಾರಾವಾಹಿ ಒಳ್ಳೆ ಪ್ರಶಂಸೆ ಕೂಡ ತಂದುಕೊಟ್ಟಿತ್ತು. ಇಂಥ ಒಬ್ಬ ವ್ಯಕ್ತಿ ರಸ್ತೆ ಅಪಘಾತದಲ್ಲಿ ಸಾವಿರದ ಒಂಬೈನೂರ ತೊಂಬತ್ತು ಸೆಪ್ಟೆಂಬರ್ ಮೂವತ್ತರಂದು ರಸ್ತೆ ಅಪಘಾತದಲ್ಲಿ ಸಾವನ್ನಪ್ಪಿದ್ರು ವೀಕ್ಷಕರೇ. ಇಂಥ ಒಬ್ಬ ಮಹಾನ್ ಚೇತನ ನಮ್ಮ ಕನ್ನಡ ಚಿತ್ರರಂಗದಲ್ಲಿ ಮತ್ತೆ ಹುಟ್ಟಿ ಬರಲಿ ಎಂದು ಆಶಿಸೋಣ. ಮುಂದಿನ ಕಾರ್ಯಕ್ರಮದಲ್ಲಿ ಒಬ್ಬ ಪ್ರಖ್ಯಾತ ಕಲಾವಿದರೊಂದಿಗೆ ಮತ್ತೆ ಭೇಟಿಯಾಗುತ್ತೇನೆ. ಅಲ್ಲಿವರೆಗೂ ನಮಸ್ಕಾರ.